ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, 7ನೇ ವೇತನ ಆಯೋಗದ ಕುರಿತು ಒಂದಿಷ್ಟು ಅಪ್ಡೇಟನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. 7ನೇ ವೇತನ ಆಯೋಗದ ವಿಚಾರದಲ್ಲಿ ಕಣ್ತೆರೆದು ನೋಡದ ರಾಜ್ಯ ಸರ್ಕಾರ ತೆರೆಮರೆಯಲ್ಲಿ ಮತ್ತೊಂದು ಹೋರಾಟಕ್ಕೆ ಸಿದ್ಧವಾಗುತ್ತಿದ್ದಾರೆ ರಾಜ್ಯ ಸರ್ಕಾರಿ ನೌಕರರು. ಈ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದ ಕಾರಣ ಅದಕ್ಕೋಸ್ಕರ ರಾಜ್ಯ ಸರ್ಕಾರಿ ನೌಕರರು ಒಂದು ಹೋರಾಟವನ್ನು ಮಾಡುವುದರ ಮೂಲಕ ಸರ್ಕಾರಿ ನೌಕರರ ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸೋಣ ಅಥವಾ ಗಮನವನ್ನು ಹರಿಸೋಣ ಎಂಬುದನ್ನು ರಾಜ್ಯ ಸರ್ಕಾರಿ ನೌಕರರು ಸಿದ್ಧರಾಗುತ್ತಿದ್ದಾರೆ. 7ನೇ ವೇತನ ಆಯೋಗ ವಿಚಾರದಲ್ಲಿ ಸರ್ಕಾರ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದೆ ತೆರೆಮರೆಯಲ್ಲಿ ಮತ್ತೊಂದು ಹೋರಾಟವನ್ನು ಮಾಡುವುದಕ್ಕೋಸ್ಕರ ಸರ್ಕಾರಿ ನೌಕರರು ಸಜ್ಜಾಗಿದ್ದಾರೆ. ಆದಾಗ್ಯೂ ರಾಜ್ಯ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆಗಾಗಿ ನೇಮಕಗೊಂಡಿರುವ 7ನೇ ವೇತನ ಆಯೋಗದಿಂದ ವರದಿ ಸಿದ್ಧಗೊಂಡಿದೆ. ಇದಕ್ಕೆ ಸಂಬಂಧಿಸಿದಂತ ಒಂದು ವರದಿ ಕೂಡ ಸಿದ್ಧಗೊಂಡಿದೆ. ಸದ್ಯ ಈ ಒಂದು ವರದಿಯನ್ನು ರಾಜ್ಯ ಸರ್ಕಾರ ಸ್ವೀಕಾರ ಮಾಡದೆ ಅನುಷ್ಠಾನಗೊಳಿಸಬೇಕು. ಅದಕ್ಕೆ ಹೀಗಿರುವಾಗ ಈ ಒಂದು ವರದಿಯನ್ನು ಕೂಡ ಸ್ವೀಕಾರ ಮಾಡುವ ಬದಲಿಗೆ ಮತ್ತೆ ಅದನ್ನೇನು ಮಾಡುತ್ತಾ ಇದೆ, ಒಂದು ಆಯೋಗದ ಒಂದು ಅವಧಿಯನ್ನು ಎರಡನೇ ಬಾರಿಗೆ ಅದು ಮತ್ತೆ 6 ತಿಂಗಳ ಕಾಲ ವಿಸ್ತರಣೆಯನ್ನು ಕೂಡ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಿಸಿದ ಆಯೋಗ ರಚನೆ ಮಾಡಿದಾಯಿತು, ಅದು ವರದಿಯನ್ನು ನೀಡಿದರೂ ಕೂಡ ಮತ್ತೆ ಅದರ ಆಯೋಗ ವರದಿ ನೀಡಿದರೂ ಇನ್ನೂ ಅದನ್ನು ವಿಸ್ತರಣೆ ಮಾಡ್ತಾ ಹೋಗ್ತಾ ಇದೆ. ಇದಕ್ಕೋಸ್ಕರ ಸದ್ಯ ಇವರಿಗೆ ಅಪ್ಡೇಟ್ ಆಗಿರುವ ವಿಚಾರ ಇನ್ನೂ ಪ್ರಮುಖವಾಗಿ ಒಂದು 7ನೇ ವೇತನ ಆಯೋಗದಿಂದ ವರದಿಯನ್ನು ಸ್ವೀಕಾರ ಮಾಡಲು ಯಾಕೆ ಮೀನಾವೇಶ, ಮತ್ತೊಂದೆಡೆ ಈ ಒಂದು ವಿಚಾರದಲ್ಲಿ ರಾಜ್ಯ ಸರ್ಕಾರ ಯಾಕೋ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎಂಬುದು ಸರ್ಕಾರಿ ನೌಕರರ ಒಂದು ಮಾತಾಗಿದೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರಿ ನೌಕರರು ಈಗಷ್ಟೇ ಬೆಳಗಾವಿಯಲ್ಲಿ ಒಂದು ಅಧಿವೇಶನ ನಡೆದಿದೆ. ಇದರಲ್ಲಿ ಕೂಡ ಅದೇ 7ನೇ ವೇತನ ಆಯೋಗದ ಬಗ್ಗೆ ಕೆಲವು ಚರ್ಚೆ ಕೂಡ ಬಂದಿತು. ಆದರೆ ಈ 7ನೇ ವೇತನ ಆಯೋಗ ಜಾರಿಗೆ ಮಾಡದೇ ಇದ್ದರೆ ಶೀಘ್ರವಾಗಿ ಹೋರಾಟಕ್ಕೆ ಇಳಿಯೋದಕ್ಕೋಸ್ಕರ ಏನು ಮಾಡಿದ್ದಾರೆ, ರಾಜ್ಯ ಸರ್ಕಾರಿ ನೌಕರರು ತಯಾರಾಗಿದ್ದಾರೆ. ಇದನ್ನೆಲ್ಲವನ್ನು ನೋಡಿದರೆ ಏನೋ 7ನೇ ವೇತನ ವಿಚಾರ ರಾಜ್ಯ ಸರ್ಕಾರ ಮೀನಾವೇಶವನ್ನು ಮಾಡ್ತಾ ಇದೆ, ವಿನಾಕಾರಣ ವಿಳಂಬ ಧೋರಣೆ ಕೂಡ ತೋರ್ತಾ ಇದೆ ಎಂಬುದನ್ನು ಇಲ್ಲಿ ನಾವು ತಿಳಿದುಕೊಳ್ಳಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ವಿಚಾರದಲ್ಲಿ ರಾಜ್ಯ ಸರ್ಕಾರ ಸಮಸ್ತ ಸರ್ಕಾರಿ ನೌಕರರು ಕಾದು ನೋಡಿ ಬೇಸತ್ತಿದ್ದಾರೆ. ಅದಕ್ಕೋಸ್ಕರ ಆದಷ್ಟು ಬೇಗನೆ ಒಂದು ಹೋರಾಟವನ್ನು ಕೈಗೊಂಡು ಈ ಹೋರಾಟದ ಮುಖಾಂತರ ರಾಜ್ಯ ನಾಯಕರು ಮತ್ತು ಮಾನ್ಯ ಮುಖ್ಯಮಂತ್ರಿ ಕೂಡ ಇದನ್ನು ತಿಳಿಸಿ ಆದಷ್ಟು ಬೇಗ 7ನೇ ವೇತನ ಆಯೋಗವನ್ನು ಜಾರಿ ಮಾಡಬೇಕೆಂಬ ಒತ್ತಾಯವನ್ನು ಹೇರುವುದಕ್ಕೋಸ್ಕರ ಈ ಸಂಘವು ಅಥವಾ ರಾಜ್ಯ ಸರ್ಕಾರಿ ನೌಕರರು ಸಜ್ಜಾಗಿದ್ದಾರೆ ಎನ್ನುವುದು ಹೇಳಬಹುದಾಗಿದೆ ಸ್ನೇಹಿತರೆ. ಈ ವಿಡಿಯೋ ನೋಡಿದ ಎಲ್ಲ ಸ್ನೇಹಿತರಿಗೂ.